ಇನ್ನು ಗಿಣಿರಾಮ ಮತ್ತು ಪಾಪ ಪಾಂಡು ಸೀರಿಯಲ್ನಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂಥ ನಟಿ ನಯನ ಅವರು ಇಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದೇನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೀರಿಯಲ್ ರಂಗದಲ್ಲಿ ಒಬ್ಬೊಬ್ಬರು ನಟಿಯರು ಕೂಡ ಇದ್ದಕ್ಕಿದ್ದಂಗೆ ಕಣ್ಮರೆ ಆಗ್ತಿದ್ದಾರೆ. ಅದರಲ್ಲಿ ಈಗ ನಟಿ ನಯನ ಅವ್ರದ್ದು ಕೂಡ ಸರದಿ ಅಂತಲೇ ಕೂಡ ಹೇಳ್ಬೋದು. ನಟಿ ನಯನ ಅವರು ಗಿಣಿರಾಮ ಸೀರಿಯಲ್ ಮುಗಿದ ನಂತರ ಮತ್ತೊಂದು ಸೀರಿಯಲ್ನಲ್ಲಿ ನಾಯಕಿಯಾಗಿ ಬರ್ತಾರೆ ಅಂತ ಅಂತೆ ಕಂತೆಗಳು ಅರ್ಧಾಡಿ ತೋರಿಸ್ಬಿಟ್ರೆ ಅವ್ರು ಯಾವ ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಕಾಣಸಿಗ್ಲಿಲ್ಲ. ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಸಂದರ್ಶನ ಕೊಡಬೇಕಾದ್ರೆ ಕಂಡಿದ್ದು ನಯನ ಅವರು. ಆಗಲೇ ಒಂದು ಸತ್ಯ ಗೊತ್ತಾಗಿದ್ದು, ನಿಜಕ್ಕೂ ಕೂಡ ಆ ಸತ್ಯ ಕೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದರು ಅಂತ ಹೇಳ್ಬೋದು. ಸೀರಿಯಲ್ ರಂಗದಿಂದ ಮತ್ತು ಸಿನಿಮಾ ರಂಗದ ಬೈಕಾಟೆ ಮಾಡಿದ್ದಾರೆ ಇವ್ರನ್ನ ಅಂತಲೇ ಹೇಳಲಾಗಿದೆ. ಹೌದು, ಸದ್ಯ ಗಿಣಿರಾಮ ಸೀರಿಯಲ್ನಲ್ಲಿ ಒಬ್ಬ ನಿರ್ಮಾಪಕ ನಿರ್ದೇಶಕ ಅನ್ನೋನೊಬ್ಬ ಕಾಟ ಕೊಡ್ತಿದ್ದಂತೆ. ಆತನ ಕಾಟಕ್ಕೆ ಮತ್ತೆ ಹೀಯಾಳಿಸಿದ್ದಕ್ಕಾಗಿ ಇವರು ಕೂಡ ತಿರುಗಿ ಲೈಟ್ ಬಾಯ್ ಮುಂದೆ ಬೈದಿದ್ದನ್ನೇ ಒಂದನೇ ಕಾರಣವಾಗಿ ಇಟ್ಕೊಂಡು ತುಂಬ ಟಾರ್ಚರ್ ಕೊಟ್ಟಂತೆ. ನಂತರ ಈತನ ಕಾಟ ತಡೆಯಲಾರದೆ ಸುಮಾರು ಆರುನೂರ ಏಳ್ನೂರಕ್ಕೆ ಎಪಿಸೋಡ್ಗಳು ಮಾಡಿದ್ರು ಕೂಡ ನಂತರ ಇನ್ನೂ ಜಾಸ್ತಿ ಮಾಡೋದಕ್ಕೆ ಇವರು ಸೀರಿಯಲ್ ಏಕಾಏಕಿ ಬಿಟ್ಟರು. ಬಿಟ್ಟ ನಂತರ ಸೀರಿಯಲ್ ಅರ್ಧಕ್ಕೆ ಕೂಡ ನಿಂತೋಯ್ತು. ಅದೆಲ್ಲ ನಿಮ್ಗೆ ಗೊತ್ತಿರೋಂಥದ್ದೇ. ಇದೇ ಕಾರಣವನ್ನು ಇಟ್ಕೊಂಡು ನನಗೆ ತುಂಬ ಒಂದು ನಷ್ಟ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೇಳಿ ದೂರು ಕೊಟ್ಟರಂತೆ. ಅದರಿಂದ ಇವ್ರನ್ನ ಬೈಕಾಟ್ ಮಾಡಲಾಗಿದೆ ಅಂತಲೂ ಕೂಡ ಈಗ ಅವರೇ ತಮ್ಮ ನೋವಿನ ನುಡಿಗಳನ್ನು ಒಂದು ಮಾಧ್ಯಮದಲ್ಲಿ ಹೇಳಿಕೆ.